Hi, hello, ನಮಸ್ತೆ, welcome to my YouTube channel. ಇವತ್ತು ಈ ವಿಡಿಯೋ ಸ್ಪೆಷಲ್ ಏನಂತಂದರೆ, ಸೊ ವಿವೋದಲ್ಲಿ Y28s ಅಂತ ಹೊಸ ಮಾಡೆಲ್ ಲಾಂಚ್ ಆಗಿದೆ. ಸೊ ಅದು ಅನ್ಬಾಕ್ಸ್ ಮಾಡಿ ಅದು ಯಾವ ಥರ ಇದೆ, ಡಿಸೈನ್ ಏನಿದೆ ಅಂತ ನೋಡೋಣ. ಪ್ರೀಮಿಯಂ ಲುಕ್ ಬಂದು ಈ ಥರ ಇದೆ. ಇದು ಬಂದು ನಿಮಗೆ 8.39 mm thickness ಕೊಟ್ಟಿದ್ದಾರೆ and 185 gram weight ಬಂದಿದೆ. ಸೊ ಇದು ಪೂರ್ತಿ ಕಂಪ್ಲೀಟ್ ಡಿಸೈನ್ ನೋಡೋದಾದ್ರೆ, ಇದರಲ್ಲಿ ನಿಮ್ಗೆ ಎರಡು ಕಲರ್ ಲಾಂಚ್ ಮಾಡಿದ್ದಾರೆ, ನಿಮ್ಗೆ ಎರಡು ಕಲರ್. ಮತ್ತೆ ನಿಮಗೆ ಇದು 50 MP Sony camera ಕೊಟ್ಟಿದ್ದಾರೆ, ಮೇನ್ ಕ್ಯಾಮ್ರಾ ಡ್ಯೂಯಲ್ ಕೊಟ್ಟಿದ್ದಾರೆ. ಮತ್ತೆ ಫ್ರಂಟಲ್ಲಿ 8 MP selfie camera ಕೊಟ್ಟಿದ್ದಾರೆ. ಸೊ ಈ ಪ್ರೈಸ್ ರೇಂಜಲ್ಲಿ 50 MP Sony MP camera first time use ಮಾಡಿದ್ದಾರೆ. ಇದು ತುಂಬ ವರ್ತ್ ಫೀಚರ್ಸ್ ಇರುತ್ತೆ. ನಮಗೆ ವಿವೋ 5G ಕೂಡ ಕೊಟ್ಟಿದ್ದಾರೆ. Y28 5G ಅಂತ ಮಾಡಲ್ ನೇಮ್ ಇದು. ಜೊತೆಗೆ ನಿಮಗೆ ಪ್ರೊಸೆಸರ್ ಬಂದು MediaTek Dimensity 6300 processor ಕೊಟ್ಟಿದ್ದಾರೆ. ಜೊತೆಗೆ ನಿಮಗೆ 5000 mAh battery ಕೊಟ್ಟಿದ್ದಾರೆ, with 18 watt, 15 watt fast charging ಕೂಡ ಕೊಟ್ಟಿದ್ದಾರೆ. ಜೊತೆಗೆ 4 ಇಯರ್ಸ್ ಬ್ಯಾಟ್ರಿ ಡ್ಯೂರಬಿಲಿಟಿ ಕೊಟ್ಟಿದ್ದಾರೆ. ಬ್ಯಾಟ್ರಿ ಕ್ವಾಲಿಟಿ ಕೂಡ ತುಂಬ ಚೆನ್ನಾಗಿದೆ ಆ್ಯಂಡ್ ಫೀಚರ್ಸ್ ಕೂಡ ತುಂಬ ಚೆನ್ನಾಗಿ ಕೊಟ್ಟಿದ್ದಾರೆ. ಜೊತೆಗೆ IP64 water and dust resistant ಕೂಡ ಕೊಟ್ಟಿದ್ದಾರೆ. ಅದು ಕೂಡ ತುಂಬ ವರ್ತ್ ಫೀಚರ್ಸ್ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಇನ್ನು ಪೂರ್ತಿ ಡಿಸೈನ್ ಕೂಡ ತುಂಬ ಚೆನ್ನಾಗಿದೆ. 6.5 inches display ಬಂದು ಫುಲ್ HD display ಕೊಟ್ಟಿದ್ದಾರೆ. ಕ್ಲಾರಿಟಿ ಕೂಡ ತುಂಬ ಚೆನ್ನಾಗಿದೆ. So camera clarity and display clarity, battery backup ಎಲ್ಲ ಕ್ವಾಲಿಟಿ ಕೂಡ ತುಂಬ ಚೆನ್ನಾಗಿ ಕೊಟ್ಟಿದ್ದಾರೆ. 15K price ರೇಂಜಲ್ಲಿ ಈ ಫೋನ್ ಬರುತ್ತೆ. ಆ ಪ್ರೈಸ್ ಇದ್ರೆ ಬೆಸ್ಟ್ ಫೋನ್ ಅಂತಲೇ ಹೇಳಕ್ಕೆ ಇಷ್ಟಪಡ್ತೀನಿ. ಇದರಲ್ಲಿ ನಿಮಗೆ ಮೂರು ವೇರಿಯಂಟ್ ಕೂಡ ಲಾಂಚ್ ಮಾಡ್ತಾರೆ. ಒಂದು 4 GB 128 GB, ಇನ್ನೊಂದು 6 GB 128 GB ಬರುತ್ತೆ, ಇನ್ನೊಂದು 8 GB 128 GB. ಮೂರು ಮಾಡಲು, ಮೂರು ವೇರಿಯಂಟ್ ಲಾಂಚ್ ಮಾಡ್ತಾರೆ ಇದರಲ್ಲಿ. ಸೊ 15K ರೇಂಜಲ್ಲಿ ಹೋಗೋದಾದ್ರೆ ಬೆಸ್ಟ್ ಫೋನು. ನಿಮಗೆ ಸೈಡ್ ಫಿಂಗರ್ ಪ್ರಿಂಟ್ ಮೌಂಟೆನ್ ಕೊಟ್ಟಿದ್ದಾರೆ and type C charging port ಕೊಟ್ಟಿದ್ದಾರೆ, ಡ್ಯೂಯಲ್ ಸಿಮ್ ಆಪ್ಷನ್ ಕೂಡ ಕೊಟ್ಟಿದ್ದಾರೆ. ಸೊ ಬೆಸ್ಟ್ ಇದೆ. ಹಾಗೆ ಈ ವಿಡಿಯೋ ಬಗ್ಗೆ ನಿಮ್ಗೆ ಏನು ಅನ್ನಿಸ್ತು ಕಮೆಂಟ್ ಮಾಡಿ. ಹಾಗೆ ಸ್ವಲ್ಪ ಆದರೂ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ಹಾಗೆ ಯಾರೆಲ್ಲ ಈ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಅವರೆಲ್ಲ ಪ್ಲೀಸ್ ಇವಾಗಲೇ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ಗೆಲ್ಲ ಹೇಳಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ.